ಇದು FM 103.1 megahertz ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಶ್ರೋತೃಗಳೇ, ಈಗ ಮಾರುತಿ.ಪಿ.ದಾಸಣ್ಣವರ್ ಅವರು ಮಾತನಾಡುವ ವಿಷಯ ಓದಿಗೊಂದು ಎಲ್ಲೆ ಎಲ್ಲಿದೆ?
ಓದಿಗೊಂದು ಎಲ್ಲೆ ಎಲ್ಲಿದೆ? ಓದಿನ ಬಗೆಗಿನ ಆಸ್ಥೆ ಅನಾಸ್ಥೆಗಳ ಕುರಿತು. ಪುಸ್ತಕವಿಲ್ಲದ ಕೋಣೆ ಆತ್ಮವಿಲ್ಲದ ದೇಹವಿದ್ದಂತೆ ಎಂಬುದು ಹಳೆಯ ಮಾತೇ ಆಗಿದ್ದರೂ ಅದು ಯಾವತ್ತೂ ಪ್ರಸ್ತುತವೇ ಎನಿಸುತ್ತದೆ. ಫೇಸ್ಬುಕ್, ವಾಟ್ಸಾಪ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಂತಹ ಎಷ್ಟೇ ನವಮಾಧ್ಯಮಗಳು ಬಂದು ರಾರಾಜಿಸುತ್ತಿದ್ದರೂ, ರಾಚುತ್ತಿದ್ದರೂ ಒಂದು ಪುಸ್ತಕವನ್ನು ಹಿಡಿದು ಕೂತು ಓದುವ ಆ ಒಂದು ಸುಖ ಮಾತ್ರ ಅದಕ್ಕೆ ಅದೇ ಸಾಟಿ ಇಂದಿಗೂ. ಹಿಂದೆ ನಾವೆಲ್ಲ ಕಾದಂಬರಿಗಳನ್ನು ಹಿಡಿದು ಓದಲು ಕೂತರೆ ಅದನ್ನು ಮುಗಿಸುವವರೆಗೂ ಊಟದ ನೆನಪೂ ಆಗುತ್ತಿರಲಿಲ್ಲ. ತಿಂಡಿ ತಿಂದು ಹೋಗಿ ಲೈಬ್ರರಿಯಲ್ಲಿ ಕೂತರೆ ಅಲ್ಲಿನ ಸಿಬ್ಬಂದಿ ಕೀಲಿ ಹಾಕಬೇಕೆಂದು ಎಬ್ಬಿಸುವವರೆಗೂ ತನ್ಮಯತೆಯಿಂದ ಓದುತ್ತಿದ್ದ ದಿನಗಳು ಈಗಲೂ ಹಚ್ಚ ಹಸುರಾಗಿವೆ. ಎಲ್ಲಿಗೇ ಹೋದರೂ ಕೈಯಲ್ಲಿ ಒಂದು ಕಾದಂಬರಿಯೋ ಪತ್ರಿಕೆಯೋ ಇರುತ್ತಿತ್ತು. ಓದಿನ ಆ ಹಸಿವು, ಆ ಬದ್ಧತೆ, ತಲ್ಲೀನತೆ ನೆನಪಾದರೆ ನಾವೆಲ್ಲ ಆ ಒಂದು ಸದಭಿರುಚಿಯ ಸಾಮ್ರಾಜ್ಯವನ್ನು ಬಿಟ್ಟು ಎಲ್ಲಿಗೆ ಬಂದಿದ್ದೇವೆ ಎಂದು ಅಚ್ಚರಿಯೂ ವಿಷಾದವೂ ಆಗುತ್ತದೆ. ಆಗೆಲ್ಲ ಸ್ನೇಹಿತರು ಸಿಕ್ಕಾಗ ಏನು ಓದಿದ್ರಿ ಹೊಸದು ಎಂದು ಕೇಳುತ್ತಿದ್ದೆವು. ಹೊಸ ಹೊಸ ಪುಸ್ತಕಗಳ ಕುರಿತು ಮಾತನಾಡುವುದು, ಖರೀದಿಸುವುದನ್ನು ಒಂದು ಆಸ್ತಿ ಖರೀದಿ ಮಾಡಿದಷ್ಟೇ ಸಂತೋಷದಿಂದ, ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದೆವು. ಸ್ನೇಹಿತರ ಮದುವೆಗಳಲ್ಲಿ ಪುಸ್ತಕಗಳನ್ನೇ ಉಡುಗೊರೆಯಾಗಿ ಕೊಟ್ಟು ಖುಷಿ ಪಡುತ್ತಿದ್ದೆವು. ಆದರೆ ಈಗಿನ ತುರ್ತು ಆದ್ಯತೆಗಳೇ ಬೇರೆಯಾಗಿವೆ. ಎರಡು ಮಾತಾಡಲೂ ಕೂಡ ಈಗ ಯಾರಿಗೂ ಸಮಯವಿಲ್ಲ. ನಾವೇ ಹಾಗೆ ಮಾಡಿಕೊಂಡಿದ್ದೇವೋ, ಜಗತ್ತೇ ಹಾಗಾಗಿದೆಯೋ ಗೊತ್ತಿಲ್ಲ. ಹಾಗಂತ ಈಗ ಯಾರೂ ಓದುವುದೇ ಇಲ್ಲ ಎಂದಾಗಲಿ, ಓದಿನ ಕುರಿತು ಆಸಕ್ತಿಯೇ ಇಲ್ಲವೆಂದಾಗಲಿ ಖಂಡಿತ ಅಲ್ಲ. ಈಗಲೂ ಓದು ಎಂದರೆ ಪ್ರಾಣ ಬಿಡುವವರು ಇದ್ದಾರೆ. ಸಾವಿರಾರು ಪುಸ್ತಕಗಳನ್ನು ಸಂಗ್ರಹಿಸಿ ಮನೆಯನ್ನೇ ಒಂದು ದೊಡ್ಡ ಗ್ರಂಥಾಲಯವನ್ನಾಗಿಸಿಕೊಂಡ ಮಹನೀಯರೂ ಇದ್ದಾರೆ. ಆದರೆ ಅವರ ಸಂಖ್ಯೆ ತೀರಾ ಕಡಿಮೆ.
ಈಗ ಏನಾದರೂ ಓದುತ್ತಿದ್ದೇನೆ ಎಂದರೆ ಸಾಕು, ಯಾಕೆ, ಯಾವ ಪರೀಕ್ಷೆ ಬರೆಯುತ್ತಿದ್ದೀರಿ ಎಂದು ಆಶ್ಚರ್ಯ ವ್ಯಕ್ತಪಡಿಸುವ ಜನರಿದ್ದಾರೆ. ಜೀವನವನ್ನು ಎಂಜಾಯ್ ಮಾಡುವುದನ್ನು ಬಿಟ್ಟು ಇವನು ಓದುತ್ತಾನಂತೆ ಮೂರ್ಖ ಎಂದು ಕುಹಕವಾಡುವವರೂ ಇದ್ದಾರೆ. ಅಂಥವರಿಗೆ ಓದಿನ ಹರವು ಹೇಗೆ ಅರ್ಥವಾದೀತು? ಓದಿನ ಸುಖ ಹೇಗೆ ದಕ್ಕೀತು? ಡಾಕ್ಟರ್ BR Ambedkar ತಮ್ಮ ಕೊನೆಯ ದಿನಗಳಲ್ಲಿ ತಮ್ಮ ಬುದ್ಧ ಆ್ಯಂಡ್ his ಧಮ್ಮಂ ಎಂಬ ಗ್ರಂಥದ ಕರಡನ್ನು ತಿದ್ದಿ ಬರೆಯುತ್ತಿದ್ದರಂತೆ. ಇಡೀ ರಾತ್ರಿ ಬರೆದರು. ಬರೆಯುವಾಗ ಅವರಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡದ ಅವರ ಪತ್ನಿ ಬೆಳಿಗ್ಗೆ ಚಹಾದೊಂದಿಗೆ ಅವರ ಬಳಿ ಬಂದಾಗ ಅವರಿರಲಿಲ್ಲ. ಇಹಲೋಕವನ್ನು ತ್ಯಜಿಸಿದ್ದರು. ಬದುಕಿನ ಕೊನೆಯ ಗಳಿಗೆಯವರೆಗೂ ಅವರು ಬರೆಯುತ್ತಿದ್ದರು ಮತ್ತು ಓದುತ್ತಿದ್ದರು. ವೀರ ಸ್ವಾತಂತ್ರ್ಯ ಸೇನಾನಿ ಸರ್ದಾರ್ ಭಗತ್ ಸಿಂಗ್ ಜೈಲಲ್ಲಿದ್ದರು. ಬ್ರಿಟಿಷ್ ಸರ್ಕಾರ ಅವರಿಗೆ ಮರಣದಂಡನೆ ಶಿಕ್ಷೆ ವಿಧಿಸಿತ್ತು. ಅವರು ಅಲ್ಲಿಯೂ ಏನನ್ನಾದರೂ ಓದುತ್ತಲೇ ಇರುತ್ತಿದ್ದರು. ಇನ್ನೇನು ಅವರನ್ನು ಗಲ್ಲಿಗೇರಿಸುವ ದಿನ ಬಂತು. ಸಮಯವೂ ಆಯಿತು. ಆಗ ಅಲ್ಲಿನ ಜೈಲರ್ ಕರೆಯಲು ಬಂದ. ಆಗಲೂ ಭಗತ್ ಸಿಂಗ್ ಯಾವುದೋ ಒಂದು ಪುಸ್ತಕವನ್ನು ಓದುತ್ತಿದ್ದರು. ಬ್ರದರ್, ಎರಡೇ ಎರಡು ಪುಟಗಳು ಬಾಕಿ ಇವೆ, ಮುಗಿಸಿಬಿಡುತ್ತೇನೆ ಎಂದರಂತೆ. ಸಾವು ಮುಂದೆ ಕಾಯುತ್ತಾ ನಿಂತಿದ್ದರೂ ಓದಬೇಕೆನ್ನುವ ಅವರ ಆ ಓದಿನ ಹಸಿವು ಅದ್ಭುತ, ಅನನ್ಯ. ಅಷ್ಟಕ್ಕೂ ಹೆಚ್ಚು ಹೆಚ್ಚು ಓದುವವನೇ ಒಬ್ಬ ಸಮರ್ಥ ಲೇಖಕನೂ ಆಗಬಲ್ಲ. ತಾನು ಬೆಳಗಿದಾಗ ಮಾತ್ರವೇ ದೀಪ ಜಗತ್ತಿಗೆ ಬೆಳಕನ್ನು ಕೊಡಲು ಸಾಧ್ಯ. ಬೆಳಕನ್ನು ಅನ್ಯರಿಗೆ ಕೊಡುವ ಮೊದಲು ತಾನು ಪಡೆಯಬೇಕಲ್ಲವೇ? ಓದು ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರವೇ ಎಂಬೊಂದು ತಪ್ಪು ಕಲ್ಪನೆಯೂ ಈಗ ಚಾಲ್ತಿಯಲ್ಲಿದೆ. ಓದಿಗೆ ವಯಸ್ಸಿನ ಮಿತಿಯೆಂಬುದಿರಲು ಸಾಧ್ಯವೇ? ಯಾರಾದರೂ ಏನಾದರೂ ಓದಬಹುದು. ಹಾಗೆ ನೋಡಿದರೆ ಪ್ರತಿಯೊಬ್ಬ ವ್ಯಕ್ತಿಯೂ ನಿರಂತರ ಒಬ್ಬ ವಿದ್ಯಾರ್ಥಿಯೇ ಅಲ್ಲವೇ? ಹಾಗಿರುವಾಗ ಓದು ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರವೇ ಹೇಗಾದೀತು? ಇಂದಿನ ನಮ್ಮ ಶಿಕ್ಷಣ ಸಂಸ್ಥೆಗಳು ಅಷ್ಟೆ, ಅಂಕ ಗಳಿಸಲು ಎಷ್ಟು ಬೇಕೋ ಏನು ಬೇಕೋ ಅದನ್ನು ಮಾತ್ರವೇ ಮತ್ತೆ ಮತ್ತೆ ವಿದ್ಯಾರ್ಥಿಗಳ ಮೆದುಳಿಗೆ ತುರುಕುವ ಕೆಲಸವನ್ನು ಮಾಡುತ್ತಿವೆ. ವಿಚಿತ್ರವೆಂದರೆ ಮಕ್ಕಳ ಪೋಷಕರು ಅದನ್ನೇ ಬಯಸುತ್ತಾರೆ. ನಮ್ಮ ಶಾಲಾ ಕಾಲೇಜುಗಳು ಹೆಚ್ಚು ಕಡಿಮೆ ಅಂಕಗಳನ್ನು ಗಳಿಸುವ ಯಂತ್ರಗಳನ್ನು ತಯಾರು ಮಾಡುವ ಫ್ಯಾಕ್ಟರಿಗಳಂತೆ ಕೆಲಸ ಮಾಡುತ್ತಿರುವುದು ಒಂದು ದುರಂತವೇ. ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಓದು ಮತ್ತದರ ವಿಸ್ತಾರ, ಕಾಳಜಿ, ಸದಭಿರುಚಿ ಮತ್ತು ಪರಿಣಾಮ ಮರೆಗೆ ಸಂದಂತಿದೆ.
ಮಹಾತ್ಮ ಗಾಂಧೀಜಿಯವರು ಹೇಳುತ್ತಿದ್ದರು, ಮೈಯಲ್ಲಿ ಹರುಕು ಬಟ್ಟೆಯಿದ್ದರೂ ಕೈಯಲ್ಲಿ ಒಂದು ಒಳ್ಳೆಯ ಪುಸ್ತಕವಿರಲಿ ಎಂದು. ಈ ಎಲೆಕ್ಟ್ರಾನಿಕ್ ಡಿವೈಸ್ಗಳು ಬಂದ ಮೇಲೆ ಮೈಯಲ್ಲಿ ಹರುಕು ಬಟ್ಟೆಯಿದ್ದರೂ ಕೈಯಲ್ಲಿ ಒಂದು ಮೊಬೈಲ್ ಇರುತ್ತದೆ. ನಿಜವಾದ ಓದು ಮತ್ತದರ ಆಶಯ ಪರಿಣಾಮಗಳು ಹಿನ್ನೆಲೆಗೆ ಸಂದಿವೆ. ಮಕ್ಕಳಿಂದ ಹಿಡಿದು ಮುದುಕರಾದಿಯಾಗಿ ಎಲ್ಲರ ಕೈಯಲ್ಲೂ ಈಗ ಮೊಬೈಲುಗಳಿವೆ. ಮನೆ ಮನೆಗಳಲ್ಲೂ ಟಿವಿಗಳಿವೆ. ನಮ್ಮ ಹೆಣ್ಣು ಮಕ್ಕಳನ್ನು ಆಕರ್ಷಿಸುವ ಸೀರಿಯಲ್ಗಳಿವೆ, ರಿಯಾಲಿಟಿ ಶೋಗಳಿವೆ, ಯೂಟ್ಯೂಬ್ ಚಾನೆಲ್ಗಳಿವೆ. ಅವರವರ ಮೊಬೈಲ್ಗಳೇ ಈಗ ಅವರವರ ಜಗತ್ತು. ಹಾಗಾಗಿ ಇಲ್ಲಿ ಮೊದಲನೆಯದಾಗಿ ಯಾರಿಗೂ ಸಮಯವಿಲ್ಲ. ಒಂದು ವೇಳೆ ಇದ್ದರೂ ಅದನ್ನು ಓದಿಗೆ ಬಳಸುವವರ ಸಂಖ್ಯೆ ತೀರಾ ಕಡಿಮೆ. ಓದು ನಮ್ಮನ್ನು ನಮ್ಮೊಳಗನ್ನು ಸಮೃದ್ಧವಾಗಿಸುತ್ತದೆ, ವಿಸ್ತರಿಸುತ್ತದೆ. ಅದರ ಪರಿಣಾಮ ಹಳೆಯ ಹಾಡುಗಳಂತೆ ಕೇಳಿದ ನಂತರವೂ ಎಷ್ಟೋ ಗಂಟೆಗಳ ಕಾಲ ನಮ್ಮನ್ನು ಅದೇ ಗುಂಗಿನಲ್ಲಿರುವಂತೆ ಮಾಡುತ್ತದೆ. ರಸ್ಕಿನ್ ಬಾಂಡ್ ಅವರ ಅನ್ ಟು this last ಪುಸ್ತಕ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿ ಅವರ ವಿಚಾರಗಳನ್ನೇ ಬದಲಿಸಿತು. ಬ್ರಿಟಿಷರು ಭಾರತವನ್ನು ಆಕ್ರಮಿಸಿದ್ದಾಗ ಆನಂದ ಮಠದಂಥ ಕಾದಂಬರಿಗಳು ಭಾರತೀಯರಲ್ಲಿ ರಾಷ್ಟ್ರಭಕ್ತಿಯನ್ನು ಮೂಡಿಸಿದವು. ಅವರಲ್ಲಿ ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನು ಹೊತ್ತಿಸಿದವು. ಆ ಕಾದಂಬರಿಯಲ್ಲಿ ಬರುವ ವಂದೇ ಮಾತರಂ ಎಂಬ ಒಂದೇ ಒಂದು ಮಾತು ಬ್ರಿಟಿಷರ ಗುಂಡಿಗೆ ಎದೆಗೊಟ್ಟು ನಿಲ್ಲುವ, ದೇಶಕ್ಕಾಗಿ ಪ್ರಾಣವನ್ನೇ ಕೊಡುವ ಕೆಚ್ಚನ್ನು ಭಾರತೀಯರಲ್ಲಿ ಬೆಳೆಸಿತು. ಹರಿಜನ್, ಮೂಕನಾಯಕದಂಥ ಪತ್ರಿಕೆಗಳು ಜನಾಭಿಪ್ರಾಯವನ್ನು ನಿರೂಪಿಸುತ್ತಾ ದೇಶ ಕಟ್ಟುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದವು. ಜಗತ್ತಿನ ಯಾವ ಭಾಗದಲ್ಲಿ ಕ್ರಾಂತಿಗಳಾಗಿದ್ದರೂ ಅದರ ಹಿಂದೆ ಒಂದು ಒಳ್ಳೆಯ ಸಾಹಿತ್ಯ ಮತ್ತದರ ಓದು ಖಂಡಿತವಾಗಿಯೂ ಇದ್ದೇ ಇದೆ. ಕನ್ನಡದ ಓದಿಗೆ ಬಂದಾಗ ವಚನ ಸಾಹಿತ್ಯದ ಓದು ಕರ್ನಾಟಕದಲ್ಲಿ ಮಾತ್ರವಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಒಂದು ವೈಚಾರಿಕ ಕ್ರಾಂತಿಯನ್ನೇ ಹುಟ್ಟುಹಾಕಿತು. ನಂತರ ಬಂದ ಪುರಂದರದಾಸರು, ಕನಕದಾಸರಂಥ ದಾಸಶ್ರೇಷ್ಠರು ರಚಿಸಿದ ಕೀರ್ತನೆಗಳು ಕರ್ನಾಟಕದಲ್ಲಿ ಒಂದು ಸಾಮಾಜಿಕ ಬದಲಾವಣೆಗೆ ಕಾರಣವಾದದ್ದು ಎಲ್ಲರಿಗೂ ಗೊತ್ತು. ಅಲ್ಲದೆ ಸಂಚಿ ಹೊನ್ನಮ್ಮ, ಅಕ್ಕ ಮಹಾದೇವಿಯಂಥ ಮಹಿಳಾ ಸಾಹಿತಿಗಳು ಪುರುಷ ಸಮಾನವಾಗಿ ಸಾಹಿತ್ಯ ರಚಿಸಿ ಓದಿಗೆ ಒದಗಿದರು. ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಬಸವರಾಜ್ ಕಟ್ಟಿಮನಿಯವರು ಬರೆದ ಮಾಡಿ ಮಡಿದವರು ಕಾದಂಬರಿ, ಬೇಂದ್ರೆಯವರ ನರಬಲಿಯಂಥ ಕವಿತೆಗಳು ಉಂಟು ಮಾಡಿದ ಸಂಚಲನವನ್ನು ಯಾರೂ ಮರೆಯುವಂತಿಲ್ಲ.
ಆಧುನಿಕ ಸಾಹಿತ್ಯಕ್ಕೆ ಬಂದಾಗ ಸಾಯಿಸುತೆ, ತ್ರಿವೇಣಿ, MK Indira, Anupama Niranjana, ವೈದೇಹಿಯವರಂಥ ಬರಹಗಾರ್ತಿಯರನ್ನೂ ಜನ ಮುಗಿಬಿದ್ದು ಓದುತ್ತಿದ್ದರು. ಯಾರಿಗೆ ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ ಎಂದು ಹಾಡುವುದರ ಮುಖಾಂತರ ಸಿದ್ಧಲಿಂಗಯ್ಯ ಅವರಂಥ ಕವಿಗಳು ಮತ್ತು ದೇವನೂರರಂಥವರು ಬೇರೊಂದು ಪ್ರಪಂಚವನ್ನೇ ಓದುಗರೆದುರು ತೆರೆದಿಟ್ಟರು. ಸ್ವಾಮಿ ಜಗದಾತ್ಮಾನಂದ ಅವರ ಬದುಕಲು ಕಲಿಯಿರಿ ಪುಸ್ತಕ ಎಷ್ಟೋ ಜನರಿಗೆ ಬದುಕಲು ಕಲಿಸಿತು. ಡಾಕ್ಟರ್ CR Chandrashekhar ಅವರ ಮತ್ತು ಡಾಕ್ಟರ್ ಅನುಪಮಾ ನಿರಂಜನ ಅವರ ಅನೇಕ ಮನೋವೈಜ್ಞಾನಿಕ ವೈಜ್ಞಾನಿಕ ಪುಸ್ತಕಗಳು ಎಷ್ಟೋ ಜನರನ್ನು ತಪ್ಪು ಕಲ್ಪನೆ ಮತ್ತು ಕೀಳರಿಮೆಗಳಿಂದ ಹೊರತಂದು ಹೊಸ ಮನುಷ್ಯರನ್ನಾಗಿಸಿದವು. ಕಾರಂತರ, ಕುವೆಂಪು ಅವರ ಕಾದಂಬರಿಗಳು ಬದುಕಿನ ಸಮೃದ್ಧತೆಯನ್ನು ಹೆಚ್ಚಿಸಿದವು ಮಾತ್ರವಲ್ಲ, ಬದುಕಿಗೊಂದು ಸೌಂದರ್ಯವನ್ನೂ ತುಂಬಿದವು. ಬೇಂದ್ರೆಯವರ, KSನ ಅವರ ಹಾಡುಗಳು ಬದುಕಿನ ಹಾಡುಪಾಡುಗಳೂ ಆಗಿ ಮನೆ ಮನಗಳನ್ನು ಪ್ರೀತಿಯಿಂದ ತುಂಬಿದವು. ಬದುಕಿಗೊಂದು ಸಹನೆಯನ್ನು ಆಹ್ಲಾದವನ್ನು ನೀಡಿದವು. ಆದರೆ ನಮ್ಮ ಮಕ್ಕಳಿಗೆ ಕಾರಂತರು, ಕುವೆಂಪು, ಬೇಂದ್ರೆ, ಅನಕೃ, ತರಾಸು ಗೊತ್ತೇ ಇಲ್ಲ. ಆ ಹೆಸರುಗಳೇನೇ ಇದ್ದರೂ ಪರೀಕ್ಷೆಯಲ್ಲಿ ಕೇಳುವ ಪ್ರಶ್ನೆಗಳಿಗೆ ಚುಟುಕಾಗಿ ಉತ್ತರ ಬರೆಯುವಷ್ಟಕ್ಕೆ ಮಾತ್ರ ಸೀಮಿತ. ಕಾರಣ ಇಷ್ಟೇ, ನಮ್ಮ ಬಹುತೇಕ ಮನೆಗಳಲ್ಲಿ ಆಕರ್ಷಕವಾದ ಲೈಬ್ರರಿಗಳಿಲ್ಲ. ಬಹುತೇಕ ತಂದೆ ತಾಯಿ ಪುಸ್ತಕ ಓದುವುದಿಲ್ಲ. ಪುಸ್ತಕಗಳ ಕುರಿತು ಯಾರೂ ಮಾತಾಡುವುದಿಲ್ಲ. ವಾತಾವರಣ ಹೀಗಿದ್ದಾಗ ಮಗುವಿಗೆ ಪುಸ್ತಕ ಪ್ರೀತಿ ಹೇಗೆ ಹುಟ್ಟೀತು? ಓದು ಅದೊಂದು ಆತ್ಮಸಂಗಾತಿ, ಬಿದ್ದಾಗ ಕೈ ನೀಡಿ ಎತ್ತುವ ಸಖ, ಮುನ್ನಡೆವ ಛಲವನ್ನು ತುಂಬುವ ತಾಯಿ, ನಮಗರಿವಿಲ್ಲದೆ ಪರಿವರ್ತನೆ ತರುವ ಕಾಂತೆ, ಜ್ಞಾನದ ಬಟ್ಟಲನ್ನು ತುಂಬುವ ಗುರು. ಹಾಗಾಗಿ ಓದಿಗೊಂದು ಎಲ್ಲೆ ಎಲ್ಲಿದೆ? ಬನ್ನಿ ಓದೋಣ. ನಮ್ಮ ಮುಂದಿನ ಸಸಿಗಳಲ್ಲೂ ಓದಿನ ಕುರಿತು ಆಸ್ಥೆ ಬೆಳೆಸೋಣ.
ಶ್ರೋತೃಗಳೇ, ಇದುವರೆಗೆ ಓದಿಗೊಂದು ಎಲ್ಲೆ ಎಲ್ಲಿದೆ ಈ ಕುರಿತು ಮಾತನಾಡಿದವರು ಮಾರುತಿ.ಪಿ.ದಾಸಣ್ಣವರ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.